ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಆತ್ಮವಾಹನೆಯ ಸಿದ್ಧಿಯನ್ನು ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಸುದರ್ಶನ ಅಯ್ಯಂಗಾರು, ಅಹೋಬಲರಾಯರು ಮತ್ತು ಸಭಾಪತಿಗಳು ಆ ಅಹೋಬಲರಾಯರ ಮನೆಯ ಒಂದು ಕೊಠಡಿಯಲ್ಲಿ ಕೂತಿರ್ತಾರೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಾರೆ. ಸುಮಾರು ಮೂರು ದಿನ ಈ ಒಂದು ಪ್ರಯತ್ನದಲ್ಲಿ ಅವರು ತೊಡಗಿರ್ತಾರೆ. ಆ ನಂತರ ಒಂದು ದಿನ ಅವರಿಗೆ ವಿಶಿಷ್ಟವಾದಂತಹ ಅನುಭವಗಳು ಆಗತ್ತೆ. ಯಾರೋ ಬಂದು ನೀರನ್ನು ಕುಡಿದ ಹಾಗೆ ಮತ್ತು ಕಾಗದಗಳ ಮೇಲೆ ಏನೋ ಬರೆದ ಹಾಗೆ ಸದ್ದುಗಳು ಆಗಿರುತ್ತೆ. ಆದರೆ ಈ ಗೆಳೆಯರು ಮೂರು ಜನದಲ್ಲಿ ಸಭಾಪತಿಗಳಿಗೆ ಪ್ರಜ್ಞಾಶೂನ್ಯರಾಗಿರ್ತಾರೆ ಅವರು. ಇನ್ನು ಮಿಕ್ಕವರಿಬ್ಬರಿಗೂ ಏನು ನಡೀತು ಅಂತ ಗೊತ್ತಾಗದೇ ಇರುವಂತಹ ಒಂದು ರೀತಿಯ ಮಯಕದ ಒಂದು ಅನುಭವ ಆಗಿರುತ್ತೆ. ಆ ನಂತರ ಅವರು ಎಚ್ಚೆತ್ಕೊಂತಾರೆ, ಶಾಸ್ತ್ರಿಗಳನ್ನು ಕೂಡ ಎಬ್ಬಿಸ್ತಾರೆ. ಮುಂದೆ ಏನಾಯಿತು ಅಂತ ತಮಗೆ ಆದ ಅನುಭವಗಳನ್ನು ಸುದರ್ಶನಂ ಹೇಳ್ತಾರೆ. ನಮ್ಮ ಮಾತು ಸುಳ್ಳು ಅಂತ ನಿನಗನ್ಸಿದ್ರೆ ನಿಮ್ಮ ಕೈಯಲ್ಲಿ ಮುಚ್ಚಳ ತೆಗೆದಿರೋ ಫ್ಯಾ ಫೌಂಟನ್ ಪೆನ್ನು ಹೇಗೆ ಬಂತು ಅಂತ ನೀವೇ ಯೋಚನೆ ಮಾಡಿ. ಜೊತೆಗೆ ಮಡಿಸಿಟ್ಟಿರೋ ಹಾಗೆ ಕಾಣ್ತಿರೋ ಈ ಕಾಗದಗಳನ್ನು ಸಾಧನೆಗೆ ಮುನ್ನೆ ಬರೆಯೋಕ್ಕೆ ಅನುಕೂಲ ಹಾಗ ಹಾಗೆ ತೆರೆದಿಟ್ಟಿದ್ದು, ಆಮೇಲೆ ಮುಚ್ಚಳ ಹಾಕಿದ ಪೆನ್ನನ್ನು ನಾವು ಇಟ್ಟಿದ್ವಲ್ವಾ ಅಂತ ಹೇಳಿದಾಗ ಸುದರ್ಶನಂ ಅವರ ಅನುಭವನೇ ತಮಗೂ ಆಯಿತು ಅಂತ ಅಹೋಬಲರಾಯರು ಹೇಳ್ತಾರೆ. ಮಿತ್ರರ ಮಾತುಗಳು ನಂಬಿಕೆಗೆ ಪಾತ್ರವಾಗಿದ್ರೂ ಕೂಡ ತಮ್ಮ ಮುಂದುಗಡೆ ಇದ್ದ ಹಾಳೆಗಳಲ್ಲಿ ಒಂದು ಅಕ್ಷರವೂ ಇಲ್ವಲ್ಲ ಅಂತ ಶಾಸ್ತ್ರಿಗಳಿಗೆ ಯೋಚನೆ ಪ್ರಾರಂಭ ಆಗತ್ತೆ. ಸುಮಾರು ಹೊತ್ತು ಮೂರು ಜನವು ಮೌನವಾಗಿ ಕೂತಿರ್ತಾರೆ. ಗಡಿಯಾರದ ಕಡೆಗೆ ತಿರುಗಿ ನೋಡಿದಾಗ ಆಗ ಆಗಲೇ ಸಮಯ ನಾಲ್ಕು ಕಾಲು ಗಂಟೆ ಆಗಿರುತ್ತೆ. ಸರಿ, ಇನ್ನು ಹೊರಡೋಣ, ಬೆಳಗ್ಗೆ ಏಳೂವರೆ ಹೊತ್ತಿಗೆ ಇಬ್ಬರು ಮನೆ ಹತ್ರಕ್ಕೆ ಬಂದರೆ ಅನುಕೂಲ ಅಂತ ಹೇಳ್ಬಿಟ್ಟು ತಮ್ಮ ಮುಂದಿಟ್ಟಿದ್ದ ಹಾಳೆಗಳನ್ನು ತಗೊಂಡು ಸಭಾಪತಿಗಳು ಹೊರಡ್ತಾರೆ. ರಾಯರು ಮಹಡಿಯಿಂದ ಇಳೀತಾರೆ, ಮಿತ್ರರನ್ನು ಬೀಳ್ಕೊಡ್ತಾರೆ. ಸುದರ್ಶನ ಅಯ್ಯಂಗಾರ್ ಮನೆವರೆಗೂ ಶಾಸ್ತ್ರಿಗಳನ್ನ ಹಿಂಬಾಲಿಸ್ತಾರೆ. ಮಾತಾಡೋ ಇಚ್ಛೆ ಇಬ್ಬರಿಗೂ ಇರೋದಿಲ್ಲ, ಹಾಗಾಗಿ ಮೌನವಾಗಿ ದಾರಿ ಸಾಗತ್ತೆ. ತಮ್ಮ ಮನೆ ಸಮೀಪಿಸಿದಾಗ ನಾನಿನ್ನು ಹೊರಡ್ಲ ಸಭಾಪತಿ ಅಂತ ಕೇಳಕ್ಕೆ ಸುದರ್ಶನಂ ಅಂದ್ಕೊಂಡಿರ್ತಾರೆ. ಆದರೆ ಅವರ ಬಾಯಿ ಕಟ್ಟಿ ಹೋಗಿರುತ್ತೆ, ಮಾತಾಡೋಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ಶಾಸ್ತ್ರಿಗಳು ಒಂದ್ಸಲನೂ ಹಿಂತಿರುಗಿ ನೋಡಲ್ಲ, ಮಹತ್ವವಾದ ಯೋಚನೆಯಲ್ಲಿ ಮಗ್ನರಾದ ಹಾಗೆ ಮುನ್ನಡೀತಾರೆ, ಮನೆ ಸೇರ್ತಾರೆ. ಒಂದು ನಾಲ್ಕು ಬಿಂದಿಗೆ ನೀರು ಸೇದ್ ಹಾಕು ಸೌಭಾಗ್ಯ ಅಂತ ಹೇಳ್ಬಿಟ್ಟು ಬಾಗಿಲು ತೆಗೆದ ಹೆಂಡತಿಗೆ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿದ್ದ ಸೌಭಾಗ್ಯಮ್ಮ ಅಷ್ಟರಲ್ಲಾಗಲೇ ತಣ್ಣೀರು ಸ್ನಾನ ಮುಗಿಸಿ ಪ್ರಾತಃ ಪೂಜೆ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ. ಮೊದಲು ಇದನ್ನು ತಗೊಂಡು ಹೋಗಿ ದೇವ್ರ ಹತ್ರ ಇಡು ಅಂತ ಹೇಳ್ಬಿಟ್ಟು ತಮ್ಮ ಕೈಯಲ್ಲಿದ್ದ ಕಾಗದದ ಹಾಳೆಗಳನ್ನು ಹೆಂಡತಿ ಕೈಗೆ ಕೊಟ್ಟು ಹಿತ್ಲಲ್ಲಿದ್ದ ಬಾವಿ ಕಡೆಗೆ ನಡೀತಾರೆ. ಅವರು ಹೇಳಿದ ಹಾಗೆ ಮಾಡಿ ಅನಂತರ ನೀರು ಸೇದು ಕೊಡ್ತಾರೆ ಸೌಭಾಗ್ಯಮ್ಮ.
ಇವತ್ತಾಕೋ ತುಂಬ ಹಸಿವಾಗ್ತಿದೆ ಸೌಭಾಗ್ಯ. ಹಸಿವು ಬಾಯಾರಿಕೆಗಳನ್ನೇ ಮರೆತಿದ್ದವನಿಗೆ ಇವತ್ತಾಕೋ ಇದ್ದಕ್ಕಿದ್ದಾಗೆ ಹೊಟ್ಟೆಯ ಆತುರ ಶುರುವಾಗಿದೆ. ಬೇರೆ ಯಾವುದನ್ನು ಸಾಧಿಸೋಕ್ಕಾಗದೇ ಇರೋನು ಈ ಹೊಟ್ಟೆ ಬಾಗತನವನ್ನಾದರೂ ಸಾಧಿಸ್ಲಿ ಅಂತ ದೇವ್ರ ನಿಶ್ಚಯ ಮಾಡಿರಬೇಕು ಅಂತ ಒಂದು ರೀತಿಯ ಬೇಸರದಿಂದಲೇ ಶಾಸ್ತ್ರಿಗಳು ಹೇಳ್ತಾರೆ. ದೈವೇಚ್ಛೆ ಏನು ಅಂತ ತಿಳಿಯೋ ಶಕ್ತಿ ನನಗಿದ್ದಿದ್ರೆ ನಿಮ್ಮ ಮಾತಿಗೆ ಹೌದು ಅಂತ ಇದ್ದೆ, ಆದರೆ ಯಾಕೋ ನನಗೆ ಈಗ ಹೌದು ಅನ್ನೋಕ್ಕೆ ಮನಸ್ಸು ಆಗ್ತಾ ಇಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಇತ್ತೀಚೆಗೆ ನಿನ್ನ ಮಾತು ನನಗೆ ಅರ್ಥ ಆಗ್ತಿಲ್ಲ, ಏನೋ ಗಹನವಾಗಿ ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಸ್ನಾನವನ್ನು ಮುಗಿಸಿ ಒಳಗಡೆಗೆ ನಡೀತಾರೆ. ಅವರನ್ನು ಹಿಂಬಾಲಿಸಿದ ಸೌಭಾಗ್ಯಮ್ಮ ಅಡುಗೆ ಮನೆ ಸೇರ್ತಾರೆ. ಬೆಳಗಿನ ಉಪಹಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಶಾಸ್ತ್ರಿಗಳು ಹಣೆಗೆ ವಿಭೂತಿ ಹಚ್ಕೊಂಡು ಆಚಮನ್ಯವನ್ನು ಮುಗಿಸಿ ದೇವ್ರ ಕೋಣೆಗೆ ಬಂದು ಬಾಗಿಲು ಹಾಕ್ಕೊಂಡು ಪೂಜೆಯಲ್ಲಿ ಮಗ್ನರಾಗ್ತಾರೆ. ಎಂದಿಗಿಂತ ಹೆಚ್ಚಿನ ಸಮಯವನ್ನು ಆರಾಧನೆಯಲ್ಲಿ ವಿನಿಯೋಗಿಸ್ತಾರೆ. ಸಹಸ್ರಾಷ್ಟ ಪಂಚಾಕ್ಷರಿಯನ್ನು ಮುಗಿಸ್ತಾರೆ. ಆನಂತರ ಪುಷ್ಪಾರ್ಚನೆಯನ್ನು ಪ್ರಾರಂಭ ಮಾಡ್ತಾರೆ. ಷೋಡಶೋಪಚಾರವನ್ನು ಮುಗಿಸಿ ಹಣ್ಣು ಕಾಯಿಗಳನ್ನು ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತಾರೆ. ಸುಮಾರು ಒಂದು ಗಂಟೆ ಕಾಲ ಮೌನ ಧ್ಯಾನ ನಿರತರಾಗಿರ್ತಾರೆ. ಆನಂತರ ಆಚಮನ್ಯಾದಿಗಳನ್ನು ಮುಗಿಸ್ತಾರೆ. ಪೂಜಾ ಮಂದಿರದಿಂದ ಹೊರಗಡೆ ಹೊರಡಕ್ಕೆ ಸಿದ್ಧವಾಗ್ತಾರೆ. ಅಷ್ಟರಲ್ಲಿ ದೇವರ ಮುಂದ್ಗಡೆ ಇಟ್ಟಿದ್ದಂತಹ ಬಿಳಿ ಹಾಳೆಗಳ ನೆನಪಾಗಿ ಅವುಗಳನ್ನು ಕೈಗೆ ತಗೊಂತಾರೆ. ತಗೊಳ್ತಿದ್ದ ಹಾಗೆ ಅದರ ಮೇಲೆ ನಾಲ್ಕಾರು ಅಕ್ಷರ ಬರೆದಿರೋದು ಅವ್ರಿಗೆ ಕಾಣುತ್ತೆ. ಆಶ್ಚರ್ಯ ಆಗುತ್ತೆ ಇವ್ರಿಗೆ. ತುಂಬ ಕುತೂಹಲದಿಂದ ಅದನ್ನು ದಿಟ್ಟಿಸ್ತಾರೆ. ಅರ್ಚನೆ ಸಮಯದಲ್ಲಿ ಕಾಗದದ ಮೇಲೆ ಬಿದ್ದಿದ್ದಂತಹ ಕುಂಕುಮ ಬಿದ್ದ ಕಡೆ ಮಾತ್ರ ಅಕ್ಷರಗಳು ಕಾಣಿಸ್ತಾ ಇರುತ್ತೆ. ತಕ್ಷಣ ಶಾಸ್ತ್ರಿಗಳು ಕಾಗದದ ಮಡಿಕೆಯನ್ನು ವಿಶಾಲವಾಗಿ ತೆರೀತಾರೆ. ಅದರ ಮೇಲೆ ಬಟ್ಲಲ್ಲಿದ್ದ ಕುಂಕುಮವನ್ನು ಹರಡ್ತಾರೆ. ಸ್ಪಷ್ಟವಾಗಿ ಓದೋಕ್ಕೆ ಸಾಧ್ಯ ಆಗೋ ಹಾಗೆ ಕಾಗದದ ಮೇಲೆ ಕುಂಕುಮ ತುಂಬಿರೋ ಅಕ್ಷರಗಳು ಗೋಚರಿಸುತ್ತವೆ. ಹಾಗೇನೆ ಇವ್ರ ಮುಖದಲ್ಲಿ ಗೆಲುವಿನ ಪ್ರಭೆ ಮೂಡುತ್ತೆ. ಎಲ್ಲ ಹಾಳೆಗಳಿಗೂ ಕುಂಕುಮ ಹಚ್ತಾರೆ. ಆನಂತರ ಮೊದಲನೇ ಪುಟದಿಂದ ಕೊನೆ ಪುಟದವರೆಗೂ ನಿಧಾನವಾಗಿ ಓದ್ಕೊಂತಾರೆ. ಓದ್ತಾ ಓದ್ತಾ ಇವ್ರ ಮನಸ್ಸಿಗೆ ಆನಂದ ಆಗತ್ತೆ. ತಮಗೆ ಆತ್ಮಾವಾಹನೆಯ ಸಿದ್ಧಿ ಆಯಿತು, ತಮ್ಮ ತಂದೆ ಶಂಕರಶಾಸ್ತ್ರಿಗಳ ಆತ್ಮ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದೆ ಅನ್ನೋದು ಅವ್ರಿಗೆ ಅರ್ಥವಾಗತ್ತೆ. ತಕ್ಷಣ ದೇವ್ರ ಕೋಣೆ ಬಾಗಿಲು ತೆಗೆದು ಬರ್ತಾರೆ. ಸೌಭಾಗ್ಯ ಅಮ್ಮ ಅಂತ ಆವೇಗದಿಂದ ಕೂಗ್ತಾರೆ. ಸೌಭಾಗ್ಯಮ್ಮ ಮತ್ತು ಕಮಲಮ್ಮ ಇಬ್ಬರು ಮಾಡ್ತಿದ್ದ ತಮ್ಮ ತಮ್ಮ ಕೆಲಸವನ್ನು ಬಿಟ್ಟು ಹೊರಗಡೆಗೆ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸುದರ್ಶನ ಮತ್ತು ಅಹೋಬಲರಾಯರು ಕೂಡ ಬಂದಿರ್ತಾರೆ. ಎಲ್ಲ ತಿಳಿದು ಹೋಯ್ತು, ಎಲ್ಲ ತಿಳಿದು ಹೋಯ್ತು ಅಂತ ಸಂತೋಷದಿಂದ ಹುಚ್ಚರ ಹಾಗೆ ಕೂಗ್ತಾರೆ ಸಭಾಪತಿಗಳು. ಗಾಬರಿ ಆಗ್ತಾರೆ ಸುದರ್ಶನಂ. ಬಂದು ಇವರ ಭುಜವನ್ನ ಹಿಡ್ಕೊಂತಾರೆ. ಏನಾಯ್ತು ಸಭಾಪತಿ, ಯಾಕೆ ಹೀಗಾಡ್ತಿದೀಯಪ್ಪ ಅಂತ ಕೇಳಿದಾಗ, ನನಗೆ ಆತ್ಮವಾಹನ ಸಿದ್ಧಿ ಆಯಿತು ಸುದರ್ಶನ, ಆ ನೀಚನ ವಿಷಯವನ್ನೆಲ್ಲ ನನ್ನ ತಂದೆಗೆ ಆತ್ಮ ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದೆ ಅಂತೇಳಿ ಹೇಳ್ತಾರೆ. ಸಾಧನೆ ವಿಫಲವಾದ ಪರಿಣಾಮವಾಗಿ ಶಾಸ್ತ್ರಿಗಳಿಗೆ ಮತ್ತೆ ಹುಚ್ಚಿಡ್ದಿರಬಹುದಾ ಅಂತ ಅಹೋಬಲರಾಯರು ಅಂದ್ಕೊಳ್ತಾರೆ. ಆದ್ರೆ ಕುಂಕುಮ ತುಂಬಿರೋ ಅಕ್ಷರಗಳು ಕಾಣಿಸ್ತಿದ್ದ ಕಾಗದವನ್ನ ಶಾಸ್ತ್ರಿಗಳು ತೋರಿಸಿದಾಗ ಅವರ ಮನಸ್ಸಲ್ಲಿದ್ದ ಅನುಮಾನ ಕಡಿದು ಹೋಗುತ್ತೆ. ರುಕ್ಕು ವಿಚಾರ ಏನಾದ್ರೂ ಗೊತ್ತಾಯ್ತೇನ್ ಮಗು ಅಂತ ಆಸೆ ಧ್ವನಿಯಲ್ಲಿ ಕಮಲಮ್ಮ ಕೇಳ್ತಾರೆ. ಆ ಭದ್ರಯ್ಯನೇ ಅವಳನ್ನು ಕರ್ಕೊಂಡು ಹೋಗಿದ್ದಾನಮ್ಮ, ಆದ್ರೆ ಭಗವಂತನ ದಯೆಯಿಂದ ಆ ನೀಚನಿಗೆ ಅವಳನ್ನು ಮುಟ್ಟಕ್ಕೂ ಕೂಡ ಸಾಧ್ಯ ಆಗಿಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಯ್ಯೋ, ಏನ್ ಕಷ್ಟ ಅನುಭವಿಸ್ತಾ ಇದ್ದಾಳೋ ಏನೋ ನನ್ನ ಮಗಳು ಅಂತ ಹೇಳ್ಬಿಟ್ಟು ಕಮಲಮ್ಮ ನಿಟ್ಟುಸಿರು ಬಿಡ್ತಾರೆ. ಮೊದಲು ಈ ಕಡೆ ಕೂತ್ಕೋಬಾ ಸಭಾಪತಿ ಅಂತ ಸುದರ್ಶನಮ್ಮವರು ಶಾಸ್ತ್ರಿಗಳನ್ನ ಚಾಪೆ ಮೇಲಕ್ಕೆ ಕರ್ಕೊಂಡು ಬರ್ತಾರೆ. ಈಗ ಹೇಳಿ ಶಾಸ್ತ್ರಿಗಳೇ ಆ ವ್ರಣಪೀಡಕನ ವೃತ್ತಾಂತ ಅಂತ ಹೇಳ್ಬಿಟ್ಟು ಅಹೋಬಲರು ಹೇಳಿದಾಗ, ಸ್ವಲ್ಪ ತಡೀರಿ, ನನಗೆ ತುಂಬ ಹಸುವಾಗ್ತಾ ಇದೆ, ಸೌಭಾಗ್ಯ ಏನಾದರೂ ತಿಂಡಿ ತರ್ತಾಳೆ, ಮೊದಲು ಹೊಟ್ಟೆ ತುಂಬಿಕೊಂಡು ಆಮೇಲೆ ಆ ನೀಚನ ವಿಷಯ ಮಾತಾಡೋಣ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಷ್ಟೊತ್ತಿಗೆ ಸೌಭಾಗ್ಯಮ್ಮ ಪಲ್ಯ ಹಾಕಿದ್ದ ದೋಸೆಯ ಮೂರು ತಟ್ಟೆಗಳನ್ನ ತರ್ತಾರೆ. ಸ್ವೀಕಾರ ಮಾಡಿ ರಾಯ್ರೆ, ದೋಸೆ ಮೇಲೆ ದಯೆ ತೋರಿಸು ಸುದರ್ಶನ ಅಂತ ನಗುತ್ತಾನೆ ಶಾಸ್ತ್ರಿಗಳು. ತಮ್ಮ ತಟ್ಟೆಯನ್ನ ಎತ್ಕೊಂತಾರೆ. ಅವರು ಈ ರೀತಿ ಹರ್ಷಚಿತ್ರ ಆಗಿದ್ದನ್ನು ನೋಡಿ ಸೌಭಾಗ್ಯಮ್ಮನವರ ಮನಸ್ಸಿಗೂ ಕೂಡ ಸ್ವಲ್ಪ ನೆಮ್ಮದಿ ಸಿಕ್ಕತ್ತೆ. ಶಾಸ್ತ್ರಿಗಳ ವಿಜಯಕ್ಕೆ ತಮ್ಮ ನಗೆ ಮುಖದಿಂದಲೇ ಅಭಿನಂದನೆಯನ್ನು ಸೂಚಿಸ್ತಾ ಮಿತ್ರರಿಬ್ರು ಉಪಹಾರ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಶಾಸ್ತ್ರಿಗಳು ಆತ್ಮವಾಹನೆಯಿಂದ ಭದ್ರಯ್ಯನ ಕಥೆಯನ್ನ ಪ್ರಾರಂಭ, ಅಂದ್ರೆ ಭದ್ರಯ್ಯನ ಕಥೆಯನ್ನ ತಿಳ್ಕೊಂಡಿರ್ತಾರೆ, ಅದನ್ನ ಇವರು ಪ್ರಾರಂಭ ಮಾಡ್ತಾರೆ. ತಿಂಡಿ ತೀರ್ಥ ಎಲ್ಲ ಮುಗಿದ ನಂತರ ತನ್ನ ಶಾಕಿನಿಯನ್ನ ಕಳ್ಕೊಂಡ ಈ ಭದ್ರಯ್ಯ ಒಂದೆರಡು ಸಲ ಬೈಲಹಳ್ಳಿಗೆ ಹೋಗಿ ಲಕ್ಷ್ಮಯ್ಯನ ಹತ್ರ ಬೇರೆ ಯಾವ್ದಾದ್ರೂ ಶಕ್ತಿಯನ್ನ ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿರ್ತಾನೆ. ಆದ್ರೆ ಅವನು ಶಾಕಿನಿ ಶಕ್ತಿಯ ದುರ್ವಿನಿಯೋಗ ಮಾಡ್ಕೊಳ್ತಾನೆ ಅನ್ನೋ ವಿಷಯವನ್ನ ತಿಳ್ಕೊಂಡಿದ್ದ ಲಕ್ಷ್ಮಯ್ಯ ಇನ್ನೊಮ್ಮೆ ಅವನಿಗೆ ಗುರು ಆಗೋಕೆ ಒಪ್ಪೋದಿಲ್ಲ. ಜೊತೆಗೆ ಅವನ ಈ ಕೆಟ್ಟ ನಡತೆಗೋಸ್ಕರ ಅವನಿಗೆ ಛೀಮಾರಿ ಹಾಕಿ ಬೈದು ಕಳಿಸಿರ್ತಾನೆ. ಈ ವಿದ್ಯೆ ಇರೋದು ಹತ್ತು ಜನಕ್ಕೆ ಉಪಕಾರ ಮಾಡೋಕ್ಕೆ, ನಿನ್ನಂತಹ ನೀಚರು ಇದನ್ನ ಕಲಿಬಾರ್ದು, ಏನಾದರೂ ಕಾಯ ಕಷ್ಟ ಮಾಡ್ಕೊ ಬದುಕೋ ಅಂತ ಹೇಳ್ಬಿಟ್ಟು ಬುದ್ಧಿವಾದ ಹೇಳಿರ್ತಾನೆ ಲಕ್ಷ್ಮಯ್ಯ. ಅದು ಎರಡನೇ ಸಲ. ಆದ್ರೆ ಕಾಮಕ್ರೋಧಾದಿ ಅರಿಷಡ್ವರ್ಗಗಳ ಜ್ವಾಲೆಯಿಂದ ಅಲಂಕೃತನಾಗಿದ್ದ ಭದ್ರಯ್ಯನಿಗೆ ಲಕ್ಷ್ಮಯ್ಯನ ಈ ನೀತಿ ಮಾತು ಬೇಕಿರೋದಿಲ್ಲ. ಪರಸ್ಪರ ಮಾತುಕತೆ ಸಹನೆಯ ಪರಮಾವಧಿ ಘಟ್ಟವನ್ನು ಮುಟ್ಟಿದಾಗ ಇವನು ಹೇಳಿರ್ತಾನೆ, ನೋಡು, ಬೇರೆ ಶಕ್ತಿನ ನನ್ನ ವಶ ಮಾಡ್ಕೊಡ್ತೀಯೋ ಇಲ್ವೋ ಅಷ್ಟು ಹೇಳು ಅಂತ ಕಡಾಖಂಡಿತವಾಗಿ ಭದ್ರಯ್ಯ ಕೇಳಿದಾಗ ಲಕ್ಷ್ಮಯ್ಯ ಕೂಡ ಅಷ್ಟೇ ಕಡಾಖಂಡಿತವಾಗಿ ಹೇಳ್ತಾ ಇರ್ತಾನೆ, ಮಾಡ್ಕೊಡಲ್ಲ ಅಂತ ಆಗಿಂದ ಒಂದೇ ಸಮ ಹೇಳ್ತಾ ಇದ್ದೀನಿ, ಕೇಳಿಸಲ್ವಾ? ಎಷ್ಟು ಸಾಹಸ ಮಾಡಿದ್ರು ಕೂಡ ನನ್ನಿಂದ ಸಾಸಿವೆ ಕಾಳಷ್ಟು ವಿದ್ಯೆನೂ ಕೂಡ ಕಲಿಯೋಕ್ಕೆ ನಿನ್ನ ಹಣೆಯಲ್ಲಿ ಬರುದಿಲ್ಲ. ಇಂತಹ ಆಸೆನ ಇಟ್ಕೊಂಡು ಇನ್ನೊಂದ್ಸಲ ನಮ್ಮೂರಿಗೆ ಬರಬೇಡ.
ಹೆಚ್ಚು ಹೊತ್ತು ನಿನ್ನ ಮುಖ ನೋಡೋಕ್ಕೆ ನನಗೆ ಸಾಧ್ಯ ಇಲ್ಲ, ಹೋಗು ಇಲ್ಲಿಂದ ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಅವನಿಗೆ ಚೀಮಾರಿ ಹಾಕಿರ್ತಾನೆ. ಸರಿ ಸರಿ, ನನಗೂ ಒಂದು ಟೈಮ್ ಬರುತ್ತೆ, ಆವಾಗ ಬಂದು ತೋರಿಸ್ತೀನಿ ನನ್ನ ಮುಖನ ಅಂತ ಹೇಳ್ಬಿಟ್ಟು ಮೀಸೆ ಮೇಲೆ ಕೈಯಾಡಿಸಿ ಬೈಲ್ಹಳ್ಳಿಯಿಂದ ಭದ್ರಯ್ಯ ಹಿಂತಿರುಗಿ ಹೊರಟೋಗಿರ್ತಾನೆ. ಅವನ ಮನಸ್ಸು ಈಗ ಚಿಂತೆಯ ಅಗ್ನಿಕುಂಡ ಆಗಿರುತ್ತೆ. ಅದನ್ನು ಶಾಂತಗೊಳಿಸ್ಬೇಕು ಅಂದರೆ ವಾಮಾಚಾರವನ್ನು ಕಲಿಸ್ತಕ್ಕಂತಹ ಒಬ್ಬ ಗುರು ಅವನಿಗೆ ಬೇಕಾಗಿರ್ತಾನೆ. ಆದರೆ ಅಂತಹ ಶಕ್ತಿ ಸಾಮರ್ಥ್ಯ ಇರುವಂತಹ ಗುರು ಎಲ್ಲಿದ್ದಾನೆ? ಸರಿ, ಬೆಂಗಳೂರಲ್ಲಿ ಬೀದಿ ಬೀದಿಗಳಲ್ಲೂ ಹಗಲು ಇರುಳು ಅಲಿತಾನೆ ಭದ್ರಯ್ಯ. ತನಗೆ ಮಿತ್ರರಾಗಿದ್ದವರೆಲ್ಲರನ್ನೂ ವಿಚಾರಿಸ್ತಾನೆ. ಕೆಲವರು ಮಲಯಾಳ ದೇಶಕ್ಕೆ ಹೋಗಿ ಕಲಿ ಅಂತಾರೆ, ಇನ್ನು ಕೆಲವರು ಕಲ್ಕತ್ತೆಗೆ ಹೋಗಿ ಕಾಳಿ ಉಪಾಸನೆಯನ್ನು ಕಲ್ತ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ತನಗೆ ಅಪರಿಚಿತವಾದ ದೇಶಗಳಿಗೆ ಹೋಗಿ ಭಾಷೆನೂ ಗೊತ್ತಿಲ್ಲದ ಆ ಜನರ ಜೊತೆಗೆ ಹೆಣಗಾಡಿ ವಿದ್ಯೆ ಕಲಿಯೋದು ತನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಭದ್ರಯ್ಯ ಅಂದ್ಕೊಂಡಿರ್ತಾನೆ. ಒಂದು ದಿನ ಏನಾಗುತ್ತೆ, ತಲೆ ಮೇಲೆ ಕೈ ಹೊತ್ಕೊಂಡು ತನ್ನ ಮನೆಯ ಹೊರಗಡೆ ಕೂತಿರ್ತಾನೆ. ಆಗ ಇದ್ದಕ್ಕಿದ್ದಾಗೆ ರಾಮಚಂದ್ರದ ನಿಂಗಣ್ಣನ ನೆನಪಾಗತ್ತೆ. ಆದರೆ ಆತ ಬದುಕಿರೋದಿಲ್ಲ. ಭದ್ರಯ್ಯನಿಗೆ ಮಿತ್ರ ಮತ್ತು ಗುರುನೂ ಆಗಿದ್ದ ಆತ ಕಾಮಜ್ವಾಲೆಗೆ ಸಿಲುಕಿ ರಾಮಚಂದ್ರದ ಅಕ್ಕನ ತೋಪಲ್ಲಿದ್ದ ಶಕ್ತಿ ವೃಕ್ಷಕ್ಕೆ ಆಹುತಿ ಆಗಿರ್ತಾನೆ. ಅವನಾದರೂ ಇದ್ದಿದ್ರೆ ತನ್ನ ಆಸೆ ನೆರವೇರ್ತಿತ್ತು ಅಂತ ಇವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಹಾಗೇನೆ ಇದ್ದಕ್ಕಿದ್ದಾಗೆ ಭೂತ ವಶಪಡಿಸ್ಕೊಳ್ಳೋಕ್ಕೆ ನಿಂಗಣ್ಣ ಹೇಳ್ಕೊಟ್ಟಿದ್ದ ತಂತ್ರವಿಧಾನ ಅವನಿಗೆ ನೆನಪಾಗತ್ತೆ. ಅದನ್ನು ಯಾಕೆ ಮತ್ತೊಮ್ಮೆ ಪ್ರಯತ್ನ ಮಾಡಬಾರ್ದು ಅಂತ ಅವನ ಮನಸ್ಸಿನಲ್ಲಿ ಒಂದು ಯೋಚನೆ ಸುಳಿಯುತ್ತೆ. ಶಾಕಿನಿ ಶಕ್ತಿಯನ್ನು ಒಲಿಸ್ಕೊಳ್ಳೋಕ್ಕೆ ಮುಂಚೆ ಭದ್ರಯ್ಯ ಭೂತವಶ ಮಾಡ್ಕೊಳ್ಳೋಕ್ಕೆ ಎರಡು ಸಲ ಪ್ರಯತ್ನ ಮಾಡಿರ್ತಾನೆ. ಮೊದಲನೇ ಸಲ ಪೊಲೀಸರ ಕೈಗೆ ಸಿಕ್ಕಿ ಜೈಲು ವಾಸವನ್ನು ಅನುಭವಿಸ್ಬೇಕಾಗತ್ತೆ. ಎರಡನೇ ಸಲ ಕೈ ಹಿಡಿದ ಹೆಂಡತಿಯನ್ನು ಕೈಯಾರ ಕೊಂದು ಅವಳ ಶವದ ಮೇಲಿನ ಪ್ರಯೋಗ ಪಡಿಸಿ ಫಲಹೀನ ಆಗಿರ್ತಾನೆ. ಈಗ ಮೂರನೇ ಸಲ ಅದೇ ಪ್ರಯೋಗವನ್ನು ಸಾಧನೆ ಮಾಡೋಕ್ಕೆ ಅವನ ಮನಸ್ಸು ನಿಶ್ಚಯ ಮಾಡುತ್ತೆ. ಈ ನಿಶ್ಚಯ ಕಾರ್ಯರೂಪಕ್ಕೆ ಬರಬೇಕು ಅಂದರೆ ಒಂದು ಹೊಸ ಶವ ಅತ್ಯಗತ್ಯವಾಗಿ ಬೇಕು. ಶವದ ಮೇಲೆ ಅವನ ಸಾಧನೆ ನಡಿಬೇಕು. ಎರಡು ದಿನಗಳ ಕಾಲ ಅವನು ಹೊಸ ಶವದ ಬಗ್ಗೆ ಯೋಚನೆ ಮಾಡ್ತಾನೆ. ಅದನ್ನು ಪಡೆಯೋಕ್ಕೆ ಸ್ಮಶಾನದಲ್ಲಿ ಪ್ರಯತ್ನ ಮಾಡೋದು ನಿಜಕ್ಕೂ ಆಪತ್ತಿನ ಕೆಲಸ ಅನ್ನೋದು ಅವನಿಗೀಗಾಗಲೇ ಅನುಭವಕ್ಕೆ ಬಂದಿರುತ್ತೆ. ಬೇರೆಲ್ಲೂ ಅದು ಸಿಕ್ಕೋದಿಲ್ಲ ಅಂತಲೂ ಅವನಿಗೆ ಮನದಟ್ಟಾಗಿರುತ್ತೆ. ಆದರೆ ಮನಸ್ಸಿನಲ್ಲಿದ್ದ ಈ ಆಸೆ ಅವನ ಎದೆಯನ್ನು ಕಲ್ಲು ಮಾಡುತ್ತೆ. ಆ ಮೂರನೇ ದಿನ ಏನು ಮಾಡ್ತಾನವನು, ಸಂಜೆ ಹೊತ್ತಿಗೆ ಮನೆ ಬಾಗಿಲುಗಳನ್ನೆಲ್ಲ ಭದ್ರಪಡಿಸಿ ಅಡುಗೆ ಮನೆ ಕಡೆಗೆ ನಡೀತಾನೆ. ಕತ್ತಲೆ ಕೋಣೆಯಲ್ಲಿ ಅಡುಗೆ ಮಾಡ್ತಿದ್ದಂತಹ ಅವನ ವೃದ್ಧ ತಾಯಿಯನ್ನು ಸಮೀಪಿಸ್ತಾನೆ. ತನ್ನ ಅಂಗವಸ್ತ್ರದಿಂದ ಆಕೆ ಬಾಯಿ ಕಟ್ತಾನೆ. ಆಕೆ ಒದ್ದಾಡ್ಲಿಕ್ಕೆ ಅವಕಾಶನೇ ಆಗದೆ ಇರೋ ಹಾಗೆ ತನ್ನ ಎರಡು ಕೈಗಳಿಂದಲೂ ಭದ್ರವಾಗಿ ಅಮುಕು ಹಿಡಿದು ನಡುಮನೆಗೆ ಎತ್ಕೊಂಡು ಬರ್ತಾನೆ. ಅವಳ ಬಲಗಾಲಿನ ಹೆಬ್ಬೆರಳ ಮೇಲೆ ರಕ್ತ ಬರೋ ಹಾಗೆ ಚೂರಿಯಿಂದ ಚುಚ್ತಾನೆ. ಆ ನಂತರ ಮೊದಲೇ ಸಿದ್ಧಪಡಿಸ್ಕೊಂಡಿದ್ದ ಹಗ್ಗಕ್ಕೆ ಅವಳ ಕೊರಳನ್ನು ಹಿಡಿದು ಬಿಗಿಯಾಗಿ ಗಟ್ಟಿಯಾಗಿ ಎಳಿತಾನೆ. ಸುಮಾರು ಐದು ನಿಮಿಷಗಳಾದರೂ ಆಕೆ ಒದ್ದಾಡ್ತಾನೆ ಇರ್ತಾಳೆ. ಆ ಕೃತ್ಯದಿಂದ ಬೆವತಿದ್ದ ಭದ್ರಯ್ಯನಿಗೆ ಸಹನೆ ಮೀರಿ ಹೋಗಿರುತ್ತೆ. ತಕ್ಷಣ ಅವಳ ಬೆನ್ನಿಗೆ ಬಲವಾಗಿ ಗುದ್ದುತ್ತಾನೆ. ಇನ್ನೊಮ್ಮೆ ಹಗ್ಗವನ್ನು ಬಿಗಿಯಾಗಿ ಜೀರುವಂತೆ ಎಳಿತಾನೆ. ಎರಡು ಕ್ಷಣಗಳ ನಂತರ ತಾನು ಹೆತ್ತ ಮಗನಿಂದಲೇ ಅಪ್ರಿಯವಾದ ಮೃತ್ಯುವನ್ನ ಆ ತಾಯಿ ಅಪ್ಪಬೇಕಾಗತ್ತೆ. ಇನ್ನು ಭದ್ರಯ್ಯ ಹಾಸಿಗೆ ಹಾಸ್ತಾನೆ. ತಾಯಿ ಕೊರಳಿಂದ ಹಗ್ಗಗಳನ್ನು ಬಿಚ್ತಾನೆ. ಆಕೆಯನ್ನು ಅದ್ರ ಮೇಲೆ ಮಲಗಿಸ್ತಾನೆ. ಅವಳ ಹರಕು ಸೀರೆಗಳನ್ನೆಲ್ಲ ಜೋಡಿಸಿ ಅವಳಿಗೆ ಹೊದಿಸ್ತಾನೆ. ಆದರೆ ರಕ್ತ ಬರ್ತಿದ್ದ ಕಾಲು ಮಾತ್ರ ಹೊರಗಡೆ ಕಾಣ್ತಾ ಇರುತ್ತೆ. ಆ ನಂತರ ಬಾಗಿಲುಗಳನ್ನೆಲ್ಲ ತೆಗಿತಾನೆ, ಹೊರಗೆ ಬರ್ತಾನೆ. ಅಕ್ಕಪಕ್ಕದಲ್ಲಿದ್ದವ್ರಿಗೆ ಮತ್ತು ಎದುರುಗಡೆ ಇದ್ದ ಅಂಗಡಿಯವನಿಗೆ ದುಃಖದ ಧ್ವನಿಯಲ್ಲಿ ಹೇಳ್ತಾನೆ, ಅಣ್ಣ, ನಾನು ಪರದೇಶಿ ಆಗೋಗ್ಬಿಟ್ಟೆ, ನಮ್ಮವ್ವ ನಾನು ಬಿಟ್ಟು ಹೋದ್ಲು, ಶಿವನ ಪಾದದ ಕಡೆ ಹೊರಟ್ಬಿಟ್ಲು ಅಂತ ಅಳುವಿನ ಮೇಳವನ್ನು ಊದ್ತಾನೆ. ಏನಾಯ್ತು ಭದ್ರಯ್ಯ ಅಂತ ಆತ ಕೇಳಿದಾಗ, ಏನಾಯ್ತು ಅನ್ನೋದನ್ನ ಕಾಣೆ, ಬೆಳಗ್ಗೆ ಹೋದನು ಈಗ ಬಂದೆ, ಅವ್ವ ಮನ್ಕೊಂಡಿದ್ಲು, ಕೂಗ್ದೆ ನಾಲ್ಕೈದು ಸಲ ಮಾತಾಡ್ಲಿಲ್ಲ, ಹತ್ರ ಹೋಗಿ ನೋಡಿದೆ ಕೊರಡು ನಂಗೆ ಬಿದ್ಕೊಂಡ್ಬಿಟ್ಟಿದ್ಲು, ಉಸಿರೇ ಆಡ್ತಿರ್ಲಿಲ್ಲ ಅಂತ ಹೇಳ್ತಾನೆ. ಏನು ವಿಚಿತ್ರಣಪ್ಪ ಇದು, ನಡಿ ನೋಡೋಣ ಅಂತಾನೆ ಎದುರು ಮನೆ ಅಂಗಡಿಯವನು. ಇಬ್ರು ಒಳಗೆ ಬರ್ತಾರೆ. ಅಂಗಡಿಯವನು ಮುದುಕಿಯ ಮೈ ಮುಟ್ಟಿ ನೋಡ್ತಾನೆ, ಅದಾಗಲೇ ತಣ್ಣಗಾಗಿರುತ್ತೆ. ಹಾಗೆ ಅವನ ದೃಷ್ಟಿ ಅವಳ ಕಾಲ್ ಕಡೆಗೆ ಹರಿಯುತ್ತೆ, ಹೆಬ್ಬೆರಳು ರಕ್ತಮಯವಾಗಿರುತ್ತೆ. ನೋಡ್ದ್ಯಾರ ಭದ್ರಪ್ಪ ರಕ್ತನ ಅಂತ ಅವನು ಹೇಳ್ತಾನೆ. ಎಲ್ಲಣ್ಣ ಅಂತ ಹೇಳ್ಬಿಟ್ಟು ಅವನು ತನಗೇನು ಗೊತ್ತಿಲ್ಲದೆ ಇರೋ ನಂಗೆ ನಾಟಕ ಮಾಡ್ತಾನೆ. ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಅಂಗಡಿಯವನು ಆ ಮುದುಕಿಯ ಹೆಬ್ಬೆರಳನ್ನು ತೋರಿಸ್ತಾನೆ. ಇವನು ನೋಡ್ತಾನೆ, ಅಯ್ಯೋ ನಾನು ನೋಡಲೇ ಇಲ್ಲ ಕಣಣ್ಣ ಅಂತ ಹೇಳ್ಬಿಟ್ಟು ಭದ್ರಯ್ಯ ಹೇಳ್ತಾನೆ. ಏ ಹಿತ್ಲಾಗಿರೋ ನಿನ್ನ ಮನೆಯಲ್ಲಿ ಹಾವೋ ಇಲ್ಲ ಯಾವುದೋ ಕೆಟ್ಟ ಹುಳನೋ ಕಚ್ಚಿರ್ಬೇಕು ಕಣಪ್ಪ, ಅದಕ್ಕೆ ಆಕೆ ಸತ್ತಿದ್ದಾಳೆ ಅಂತ ಅಂಗಡಿಯವನು ಹೇಳ್ತಾನೆ. ಅಯ್ಯೋ ಇದು ನಮ್ಮ ಅವ್ವನ್ನೇ ಕಚ್ಚಬೇಕಾಗಿತ್ತಾ ಅಂತ ಅಳೋ ನಾಟಕ ಆಡ್ತಾನೆ ಭದ್ರಯ್ಯ. ಹಣೆ ಬರೋಣಪ್ಪ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂಗಡಿಯವನು ನಿಟ್ಟುಸಿರು ಬಿಟ್ಟು ಎದ್ದು ಹೋಗ್ತಾನೆ. ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕಡೆನೂ ಸುದ್ದಿ ಹರಡುತ್ತೆ. ನೋಡಲು ಬಂದವರೆಲ್ಲರೂ ಮುದುಕಿ ಹಾವು ಕಚ್ಚಿ ಸತ್ತಿದ್ದಾಳೆ ಅಂತ ನಂಬ್ತಾರೆ. ಆದರೆ ಕೆಲವ್ರು ಮಾತ್ರ ಹಾವು ಕಚ್ಚಿದ್ರೆ ವಿಷ ಏರಿ ಮೈಯೆಲ್ಲ ನೀಲಿ ಬಣ್ಣಕ್ಕೆ ಬರಬೇಕು, ಆ ಥರ ಇಲ್ವಲ್ಲ ಅಂಥೇಳಿ ಕೆಲವರು ಅಂತಾರೆ. ಆದರೆ ಈ ಮಾತನ್ನು ಗಮನಿಸಿ ಅವರ ಮಾತನ್ನು ಸಮರ್ಥನೆ ಮಾಡೋರು ಅಲ್ಲಿ ಯಾರೂ ಇರೋದಿಲ್ಲ. ಹಾಗಾಗಿ ಭದ್ರಯ್ಯನ ಜೀವ ಭದ್ರವಾಗುತ್ತೆ. ಇನ್ನು ಮುದುಕಿ ಶವವನ್ನು ಸ್ಮಶಾನಕ್ಕೆ ಸಾಗಿಸೋಕ್ಕೆ ನೆರೆಹೊರೆಯ ಕೆಲವರು ಮುಂದೆ ಬರ್ತಾರೆ. ಆದರೆ ಭದ್ರಯ್ಯ, ಬೇಡ ಕಣ್ರಪ್ಪ, ನಿಮಗೆ ನನ್ನ ಕಷ್ಟ, ಇನ್ಮೇಲೆ ಈ ಪ್ರಪಂಚದಲ್ಲಿ ಯಾರೂ ದಿಕ್ಕು ದಿವಾನ ಇಲ್ಲ ನನಗೆ, ಒಂಟಿ ಆಗ್ಬಿಟ್ಟೆ, ನನ್ನ ಸಂಕಟ ನನಗೆ ಇರಲಿ, ನಿಮ್ಮ ಪಾಡ್ ನೀವು ಹೋಗ್ರಿ ಅಂತ ಅವ್ರನ್ನ ತಡೀತಾನೆ.
ಅಯ್ಯೋ ಹುಚ್ಚಪ್ಪ, ಸ್ಮಶಾನಕ್ಕೆ ಹೆಣನ ಸಂಗ ಹೆಂಗೆ ಸಾಗಿಸ್ತೀಯಾ ಅಂತ ಒಬ್ಬ ಹಿತೈಷಿ ಕೇಳ್ತಾನೆ. ಆ ಪ್ರಶ್ನೆಗೂ ಕೂಡ ಭದ್ರಯ್ಯ ಉತ್ತರ ಸಿದ್ಧವಾಗಿಟ್ಕೊಂಡಿರ್ತಾನೆ. ಜಟಕಾದಲ್ಲಿ ಹಾಕೊಂಡು ಹೋಗ್ತೀನಿ ಬಿಡೋಣ, ಮಗನಾಗಿ ಹುಟ್ಟಿದ ತಪ್ಪಿಗೆ ಮಣ್ಣು ಮಾಡಿಬಿಟ್ಟು ನಾನು ಹಂಗೆ ದೇಶಾಂತರ ಹೋಗ್ಬಿಡ್ತೀನಿ ಅಂಥೇಳಿ ಹೇಳ್ತಾನೆ. ತಾಯಿ ಸತ್ತಿರೋದ್ರಿಂದ ಭದ್ರಯ್ಯನಿಗೆ ಬಹಳ ದುಃಖ ಆಗಿದೆ. ಈ ಸಮಯದಲ್ಲಿ ಹೆಚ್ಚು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ತಾ ಬಂದವರು ಹೊರಟೋಗ್ತಾರೆ. ಭದ್ರಯ್ಯ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾನೆ. ರಾತ್ರಿ ಸುಮಾರು ಹತ್ತು ಗಂಟೆ ಹೊತ್ತಿಗೆ ಮುದುಕಿಯ ಶವವನ್ನು ಜಟಕಾದಲ್ಲಿ ಇಟ್ಕೊಂಡು ಸ್ಮಶಾನವನ್ನು ಸೇರ್ತಾನೆ. ತನ್ನ ತಾಯಿ ಸತ್ತ ಬಗೆಯನ್ನ ಅಲ್ಲ ಅಲ್ಲಿದ್ದಂತಹ ಕಾವಲುಗಾರನಿಗೆ ಕತೆ ಕಟ್ಟಿ ಹೇಳ್ತಾನೆ. ಅವನ ನೆರವಿಂದ ಒಂದು ಗುಂಡಿಯನ್ನು ಕೂಡ ತೋಡ್ತಾನೆ. ಆನಂತರ ನೀನು ಹೋಗೋಣ, ಇನ್ನು ಮಣ್ಣು ಮಾಡೋಕ್ಕೆ ಮೊದಲು ನಮ್ಮ ಅವ್ವನ ಮುಖನ ಕಣ್ಣು ದಣವಾಗೋವರೆಗೂ ನೋಡಿಕೊಂಡು ಹತ್ತು ಬಿಡ್ತೀನಿ, ಆಮೇಲೆ ಬೇಕು ಅಂದರೆ ನೋಡೋಕ್ಕಾಗತ್ತಾ ಅವಳನ್ನ ಅಂತ ಹೇಳ್ಬಿಟ್ಟು ಕಣ್ಣೀರು ಸುರಿಸೋ ನಾಟಕ ಆಡಿ ಆ ಕಾವಲುಗಾರನನ್ನ ದೂರ ಹೋಗೋ ಹಾಗೆ ಮಾಡ್ತಾನೆ. ಮನೆಯಿಂದ ಬರಬೇಕಾದ್ರೆ ಜೊತೆಯಲ್ಲಿ ತಂದಿದ್ದ ಮದ್ಯ ಮಾಂಸಗಳು ಇಟ್ಟಿದ್ದ ಕೈಚೀಲವನ್ನ ಜೋಪಾನವಾಗಿ ಪಕ್ಕದಲ್ಲಿ ಇಟ್ಕೊಂಡು ಕೂತಿರ್ತಾನೆ. ಲಾಟೀನಿನ ಕಿರುಬೆಳಕಲ್ಲಿ ತಾಯಿ ಶವವನ್ನು ನಿಟ್ಟಿಸ್ತಾ ಕೂತಿರ್ತಾನೆ. ಕಲ್ಲೆದೆಯನ್ನು ಕೂಡ ಕರಗಿಸ್ತಕ್ಕಂತಹ ಯಾವ ಯೋಚನೆಗೂ ಅವಕಾಶವನ್ನ ಕೊಡದೆ ಭೂತವಿದ್ಯೆಯನ್ನು ಕರಗತ ಮಾಡ್ಕೋಬೇಕು ಅನ್ನೋ ವಿಷಯವನ್ನ ಮಾತ್ರ ಮನಸ್ಸಲ್ಲಿ ತುಂಬಿಕೊಂಡು ಉಳಿದ ಎಲ್ಲ ಚಿಂತೆಗಳನ್ನು ಅವನು ದೂರ ಹಾಕಿರ್ತಾನೆ. ಇಂತಹ ರುದ್ರಭೀಕರ ವಾತಾವರಣ ಅವನ ಗಟ್ಟಿ ಮನಸ್ಸನ್ನು ಕೂಡ ನಡುಗಿಸ್ತಾ ಇರುತ್ತೆ. ಆಗ ಇದ್ದಕ್ಕಿದ್ದಾಗೆ ಶವದ ಮೇಲಿದ್ದ ತನ್ನ ದೃಷ್ಟಿಯನ್ನ ಸ್ವಲ್ಪ ದೂರದಲ್ಲಿದ್ದ ಗೋಣಿ ಮರದ ಕಡೆಗೆ ತಿರುಗಿಸಿದಾಗ ಆಕಸ್ಮಿಕವಾಗಿ ನೋಡಿದಾಗ, ಅಲ್ಲೋ ಹೆತ್ತವನ ಪ್ರಾಣ ತೆಗಿಯೋಕ್ಕೆ ಅದು ಹೆಂಗ ಮನಸ್ಸು ಬಂತು ನಿನಗೆ ಅಂತ ಮಾತಾಡಿದ್ ಕೇಳುತ್ತೆ. ತನ್ನ ತಾಯಿಯ ಧ್ವನಿ ಕೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಶವವನ್ನು ಮಲಗಿಸಿದ ಕಡೆಯಿಂದಲೇ ಅವನಿಗೆ ಈ ಮಾತು ಕೇಳಿಸಿರುತ್ತೆ. ಕಣ್ಣರಳಿಸ್ತಾನೆ, ಸತ್ತ ತಾಯಿಯ ಬಾಯಿ ಕಡೆಗೆ ನೋಡ್ತಾನೆ, ಮುಂದೇನು ಹೇಳ್ತಾಳೋ ಅಂತ. ಅಷ್ಟರಲ್ಲಿ ಅವನ ಹಿಂದ್ಗಡೆ ವಿಚಿತ್ರವಾದ ಧ್ವನಿಯಲ್ಲಿ ಯಾರೋ ಕೂಗ್ದಂಗೆ ಕೇಳುತ್ತೆ. ತಟ್ಟನೆ ಕೂಗು ಬಂದ ಕಡೆಗೆ ತಿರುಗಿ ನೋಡ್ತಾನೆ. ಆ ಕಪ್ಪು ರಾತ್ರಿನಲ್ಲಿ ಅವನ ಕಣ್ಣಿಗೆ ಯಾರೂ ಕಾಣೋದಿಲ್ಲ. ಆದರೂ ಕೂಡ ಮೊದಲು ಕೂಗಿದ ವಿಚಿತ್ರವಾದ ಧ್ವನಿ ಅವನ ಕಿವಿನಲ್ಲಿ ಇನ್ನೂ ಗೊಯ್ಗುಡ್ತಾ ಇರುತ್ತೆ. ನನ್ನ ಜೀವ ಇರೋದು ನೋಡಿ ನಿನ್ನ ಜೀವ ಇರೋಕ್ಕಿಲ್ಲ ಅಂತ ಅಂತೇಳ್ಬಿಟ್ಟು ಮತ್ತೆ ಆ ತಾಯಿ ಮಾತಾಡಿದ್ದು ಕೇಳುತ್ತೆ. ಬೆಚ್ಚಿದವನ ಹಾಗೆ ಆತ ಶವದ ಕಡೆಗೆ ತಿರುಗೋ ಅಷ್ಟರಲ್ಲಿ ಯಾವುದೋ ದಿಕ್ಕಿನಿಂದ ಗುರಿ ಇಟ್ಟು ಹೊಡೆದ ಒಂದು ಕಲ್ಲು ರಭಸವಾಗಿ ಅವನ ತಲೆ ಮೇಲೆ ಜೋರಾಗಿ ಬಡಿಯುತ್ತೆ. ಸಹಿಸಕ್ಕೆ ಅಸಾಧ್ಯವಾದ ನೋವಾಗತ್ತೆ. ಅರಕ್ಷಣ ಕಣ್ಣು ಮುಚ್ತಾನೆ, ಹಾ ಅಂತ ಕೂಗ್ತಾನೆ. ತಕ್ಷಣ ಅವನ ಸುತ್ತ ಹತ್ತಾರು ವಿಕಟ ಧ್ವನಿಗಳು ವಿಕಾರವಾಗಿ ನಗ್ತಾ ಇರುವ ಹಾಗೆ ಅವನಿಗೆ ಭಾಸವಾಗತ್ತೆ. ತಕ್ಷಣ ಭದ್ರಯ್ಯ ಆವೇಶದಿಂದ ದಿಗ್ಗಂತ ಎದ್ದೇಳ್ತಾನೆ. ತನಗಿದ್ದ ನಾಲ್ಕೇ ನಾಲ್ಕು ದವಡೆಯ ಹಲ್ಲುಗಳನ್ನು ಬಲವಾಗಿ ಅದುಮ್ಕೊಳ್ತಾನೆ. ಮೈಯಲ್ಲಿದ್ದ ಶಕ್ತಿಯನ್ನ ತನ್ನ ತೋಳುಗಳಿಗೆ ತಂದುಕೊಳ್ತಾನೆ.
ನಿಂತಿದ್ದ ಕಡೆನೆ ಒಂದು ಸುತ್ತು ತಿರುಗಿ ಬಲವಾಗಿ ಕೈನ ಬೀಸ್ತಾನೆ. ಅಷ್ಟರಲ್ಲಿ ಮಿಣುಕು ಬೆಳಕನ್ನು ಚೆಲ್ತಾ ಇದ್ದ ಲಾಟಿನನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆಗೆ ಯಾರೋ ಸ್ಥಳ ಬದಲಾಯಿಸಿ ಇಡ್ತಾ ಇರೋದು ಅವನ ಗಮನಕ್ಕೆ ಬರುತ್ತೆ. ಈ ಒಂದು ಕೌತುಕವನ್ನು ಅವನು ಗಮನಿಸಿದಾಗ ಅವನ ಕಾಲುಗಳು ಅರಿವು ಇಲ್ಲದೇ ನಡುಗಕ್ಕೆ ಶುರು ಆಗುತ್ತೆ. ಇಂತಹ ಸಮಯದಲ್ಲಿ ತಾನು ಧೈರ್ಯ ಗೆಡಬಾರದು ಅಂತ ಹೇಳ್ಬಿಟ್ಟು ಭದ್ರಯ್ಯ ಕಾಲು ಜಾಡಿಸಿ ನೆಲಕ್ಕೆ ಅಪ್ಪಳಿಸ್ತಾನೆ. ಹಾಗೇನೆ ಲಾಟಿನ ತಗೊಳಕ್ಕೆ ಅಂತ ಕೈ ಚಾಚ್ತಾನೆ. ಅದನ್ನ ಇಟ್ಟಿದ್ದಂತಹ ಜಾಗವನ್ನ ನೋಡಕ್ ಹೋದಾಗ ಹೆಣದ ಕಡೆಗಿದ್ದ ಅವನ ಗಮವನ್ನ ಗಮನವನ್ನ ಈಗ ಲಾಟಿನೂ ಸೆಳೆದಿರುತ್ತೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಎತ್ತಿ ಎತ್ತಿ ಇಡ್ತಾ ಇದ್ದಂತಹ ಲಾಟಿನೂ ಎರಡು ನಿಮಿಷಗಳ ನಂತರ ಇಟ್ಟ ಜಾಗದಿಂದ ವಕ್ರ ವಕ್ರವಾಗಿ ನೆಲದಲ್ಲಿ ಜರುಗಕ್ಕೆ ಶುರು ಆಗುತ್ತೆ. ಅದು ಹೋದ ಕಡೆಗೆಲ್ಲ ಭದ್ರಯ್ಯ ಹೆಜ್ಜೆ ಹಾಕ್ತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ಚಂಗಂತ ಹಾರ್ಬಿಟ್ಟು ತನ್ನ ಎರಡು ಹೆಜ್ಜೆಗಳ ನಡುವೆ ಲಾಟಿನನ್ನ ಸಿಗಿಸ್ಕೊಂಡು ಕೈಗೆ ತಗೊಳ್ತಾನೆ. ಆ ಕ್ಷಣ ಅವನಿಗೆ ತಾನು ಏನೋ ವಿಜಯವನ್ನ ಸಾಧಿಸಿದೀನಿ ಅನ್ನೋ ಒಂದು ಹೆಮ್ಮೆ ಆಗತ್ತೆ, ಅವನ ಧೈರ್ಯ ಇಮ್ಮಡಿ ಆಗತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.